A N M R ನ್ಯೂಸ್ಗೆ ಸ್ವಾಗತ.
ನಮಸ್ಕಾರ ಚಿಂತಾಮಣಿ. ಫ್ಯಾಮಿಲಿ ಟೈಮ್ ಅಂದ್ರೆ ಟೇಸ್ಟಿ ಫುಡ್ ಕಂಪಲ್ಸರಿ ಅಲ್ವಾ? Welcome to V V Family Restaurant and Fast Food. Taste ಮತ್ತು ಕ್ವಾಲಿಟಿ ಒಂದೇ ಪ್ಲೇಸಲ್ಲಿ ಸಿಗ್ತಾ ಇದೆ. ಇಲ್ಲಿ ನಿಮಗೆ ಸಿಗುತ್ತೆ delicious North Indian, Chinese, tandoori ಮತ್ತು special tasty fast food items. Fresh ingredients, hygienic cooking, family friendly, comfortable atmosphere ಅಲ್ಲಿ ಡೈನಿಂಗ್ ಆಗಲಿ, ಟೇಕ್ ಅವೇ ಆಗಲಿ, every bite full of taste. ಇನ್ನು ನಿಮ್ಮ ಯಾವುದೇ ಪ್ರೋಗ್ರಾಮ್ಸ್ಗೆ ಇವರು ಕೇಟರಿಂಗ್ ಸರ್ವಿಸ್ ಕೂಡ ಮಾಡಿಕೊಡ್ತಾರೆ. ಅದರ ಜೊತೆ ಇವರ ಸರ್ವಿಸ್ ಆನ್ಲೈನ್ ಝೊಮ್ಯಾಟೊ ಅಲ್ಲಿ ಕೂಡ ಅವೈಲೇಬಲ್ ಇದೆ. ಇದು ಲೊಕೇಟ್ ಆಗಿರೋದು beside municipal office, Chintamani. Once taste ಮಾಡಿದ್ರೆ definitely you'll come again. V V Family Restaurant and Fast Food, good food, good taste, family comfort. ಇವತ್ತೇ ವಿಸಿಟ್ ಮಾಡಿ with your family and friends.
ಸಂಘದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನಾಯಕರು, ಈ ರಾಜ್ಯದ ಬಡವರ ಬಗ್ಗೆ ನಿರಂತರವಾಗಿ ಕಾಳಜಿಯನ್ನ ವಹಿಸಿ ಕಾರ್ಯಕ್ರಮಗಳನ್ನ ಕೊಟ್ಟಿರ್ತಕ್ಕಂಥ ಅಪ್ರತಿಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಒಂದು ದಾಖಲೆ ಅವಧಿ ಅಂದ್ರೆ ದಿವಂಗತ ದೇವರಾಜ ಅರಸ್ ಅವರು, ಮೈಸೂರಿನ ಹುಣಸೂರಿನಿಂದ ಬಂದಿರತಕ್ಕಂಥ ದೇವರಾಜ್ ಅರಸ್ ಅವರು ಈ ರಾಜ್ಯದಲ್ಲಿ ಏಳು ವರ್ಷ ಇನ್ನೂರ ಮೂವತ್ತ ಎಂಟು ದಿವಸ ಅಂತ ಕಾಣ್ತದೆ, ಮೂವತ್ತೆಂಟು ಮೂವತ್ತೊಂಬತ್ತು ಮೂವತ್ತೆಂಟು ದಿವಸ ಅವರು ಮುಖ್ಯಮಂತ್ರಿಗಳಾಗಿ ಈ ರಾಜ್ಯದ ಆಡಳಿತವನ್ನ ನಡೆಸಿದರು. ಅದಾದ ನಂತರ ಎಷ್ಟು ವರ್ಷಗಳು, ಎಪ್ಪತ್ತೊಂಬತ್ತರಲ್ಲಿ ಅವರು ಬದಲಾವಣೆಯಾಗಿತ್ತು. ಎಪ್ಪತ್ತೊಂಬತ್ತರಲ್ಲಿ ಬದಲಾವಣೆಯಾಗಿ ಸುಮಾರು ನಲವತ್ತ ಆರು ವರ್ಷನ ನಲವತ್ತಾರು ನಲವತ್ತೇಳು ವರ್ಷಗಳ ನಂತರ ಅದೇ ಮೈಸೂರಿನ ಜಿಲ್ಲೆಯವರಾಗಿ ಮೈಸೂರಿನಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ತಮ್ಮ ಈ ಒಂದು ಹಾಲುಮತಸ್ಥ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದಲ್ಲಿ ಈಗ ಆ ದಾಖಲೆಯನ್ನ ಮುರಿದು ಮುಂದುವರಿತಾ ಇರ್ತಕ್ಕಂಥದ್ದು ನಮ್ಗೆಲ್ರಿಗೂ ಬಹಳ ಹೆಮ್ಮೆಯ ವಿಚಾರ, ಬಹಳ ಸಂತೋಷದ ವಿಚಾರ. ಯಾಕೆಂದ್ರೆ ಮೊನ್ನೆ ಹೋದ ವರ್ಷ ಇವೆಲ್ಲ ಚರ್ಚೆಗಳಾಯ್ತು, ಒಕ್ಕಲಿಗರ ಸಮುದಾಯದವರು ನಾವು ಒಂದು ಕೋಟಿ ಇದ್ದೀವಿ ಅಂತ. ಅಲ್ಲಿ ನೋಡಿದ್ರೆ ಕಾಂತರಾಜ್ ಇದರಲ್ಲಿ ನಾವಿರೋದೇ ಅರವತ್ತು ಲಕ್ಷ.
ಲಿಂಗಾಯತ್ ಸಮುದಾಯದವ್ರು ಇರೋದು ತೊಂಬತ್ತು ಲಕ್ಷ, ಅವ್ರು ನಾವು ಎರಡೂವರೆ ಕೋಟಿ ಇದ್ದೀವಿ ಅಂದ್ರು. ಈ ತರ ಎಲ್ಲರದು ಅವ್ರದೇ ಆದಂತ ಲೆಕ್ಕಗಳು. ಅದು ರಾಜಕೀಯ ಕಾರಣ. ಮತ್ತೊಬ್ರು ನಮ್ಮ ಈ ಸಮುದಾಯದ ಅಧಿಕಾರಿಗಳು, ನಮ್ಮ joint additional joint commissioner additional additional commissioner ಅವರಿದ್ದಾರೆ, ನಮ್ಮ ನಾರಾಯಣ ಸ್ವಾಮಿ ಅವರು, ನಮ್ಮ ಮಾದರ್ಕಲ್ ನಾರಾಯಣ ಸ್ವಾಮಿ ಅವರು ಈ ಸಭೆಯಲ್ಲಿದ್ದಾರೆ. ಆ ಈ ತರ ಎಲ್ಲರೂ ಲೆಕ್ಕಗಳು ಹಾಕ್ಬಿಟ್ರೆ ಆ ಲೆಕ್ಕಗಳೆಲ್ಲ ಹೋಗ್ಬಿಡ್ತದೆ. ಅದಕ್ಕೆ ಈಗ ಮತ್ತೊಮ್ಮೆ ಸಮೀಕ್ಷೆ ಆಗಿದೆ. ಈಗ ಅದೆಲ್ಲ ಎಲ್ಲ ಅದನ್ನೆಲ್ಲ ಲೆಕ್ಕ ಮಾಡಿ ಆದಷ್ಟು ಬೇಗ ಅದ್ರ ಲೆಕ್ಕ ಎಲ್ರಿಗೂ ಗೊತ್ತಾಗುತ್ತೆ. ಅದರಿಂದ ಸುಮ್ಮನೆ ನಾವು ನಾವೇ ಬರ್ಕೊಂಡ್ಬಿಟ್ಟು ಲೆಕ್ಕಗಳು ಹಾಕೊಂಡ್ರೆ ಸರೋಗೋದಿಲ್ಲ. ಅದು ಲೆಕ್ಕ ಬೇಡ ನಮ್ಗೆ. ನಮಗ್ ಬೇಕಾಗಿರ್ತಕ್ಕಂಥದ್ದು ಈ ಪ್ರಭಾ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲ ಜಾತಿ, ಜನಾಂಗ, ಧರ್ಮದವರು ಎಲ್ಲರೂ ಇವತ್ತು ಅನ್ಯೋನ್ಯವಾಗಿ ಅಣ್ಣ ತಮ್ಮಂದರಾಗಿ ನಮ್ಮೆಲ್ಲರ ನಮ್ಮ ಬದುಕು, ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳ ಭವಿಷ್ಯತ್ತು ಉಜ್ವಲವಾಗ್ಲಿ, ಎಲ್ಲರೂ ನೆಮ್ಮದಿಯಾಗಿರ್ಲಿ ಅಂತಕ್ಕಂಥದ್ರ ಬಗ್ಗೆ ಅದ್ರ ಕಡೆ ನಾವು ಹೆಚ್ಚು ಗಮನ ಕೊಡುವಂಥದ್ದು ಸೂಕ್ತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅದರಿಂದ ನಾವು ನಾವು ಎಷ್ಟು ಸಂಖ್ಯೆ ಏನಂತಕ್ಕಂಥದ್ದು ಅದು ಅಷ್ಟು ಪ್ರಾಮುಖ್ಯತೆ ಕೊಡುವಂಥದ್ದು ಬೇಡ. ಯಾಕೆಂದ್ರೆ ಇವತ್ತು ನಾವೆಲ್ಲರೂ ಭಾರತೀಯರು, ಅದನ್ನ ನಾವು ಗಮನದಲ್ಲಿ ಇಟ್ಕೊಂಡು ನಮಗಾಗಿ ಬಹಳಷ್ಟು ಸಾವಿರಾರು ಜನ, ಲಕ್ಷಾಂತರ ಜನ ಈ ದೇಶ ಸ್ವತಂತ್ರ ಆಗ್ಬೇಕು, ಸ್ವತಂತ್ರ ಭಾರತ ಆಗ್ಬೇಕು ಅಂತಕ್ಕಂಥದ್ದಕ್ಕೋಸ್ಕರ ಅವರ ತ್ಯಾಗ ಬಲಿದಾನಗಳ ಮೇಲೆ ಇವತ್ತು ನಾವು ಇವತ್ತೆಲ್ಲ ಇಲ್ಲಿ ವೇದಿಕೆಯಲ್ಲಿ ಮತ್ತೊಂದು ಕಡೆ ನಿಂತು ಭಾಷಣ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದರಿಂದ ಇವತ್ತು ಏನು ಒಂದು ಕಾರ್ಯಕ್ರಮ ಇದೆ, ಇವತ್ತು ನಾವೆಲ್ಲರೂ ಬಹಳ ಹೆಮ್ಮೆಯಿಂದ, ನನಗಂತೂ ವಿಶೇಷವಾಗಿ ಇಂಥ ಒಬ್ಬ ಮಹಾನ್ ನಾಯಕರ ಸಂಪುಟದಲ್ಲಿ ಸಚಿವನಾಗಿ ಕೆಲಸ ಮಾಡುವಂತ ಅವಕಾಶ ಅವರು ನನಗೆ ಒದಗಿಸ್ಕೊಟ್ಟಿದ್ದಾರೆ. ಅದಕ್ಕೆ ನಾನು ನನ್ನ ಜೀವನ ಪರ್ಯಂತ ನಾನು ಅವ್ರು ಕೊಟ್ಟಿರ್ತಕ್ಕಂಥ ಅವಕಾಶವನ್ನ ನಾನು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ರಾಜಕೀಯ ಕುಟುಂಬದ ಹಿನ್ನೆಲೆಯಿಂದ ಬಂದಿರತಕ್ಕಂಥವನು ತಮ್ಗೆಲ್ರಿಗೂ ಗೊತ್ತಿರುವಂತ ವಿಚಾರ. ಸಣ್ಣ ವಯಸ್ಸಿನಿಂದ ಹತ್ತಿರದಲ್ಲೇ ನಾವು ಮುಖ್ಯಮಂತ್ರಿಗಳನ್ನ, ಮಂತ್ರಿಗಳನ್ನ ನೋಡಿರ್ತಕ್ಕಂಥವನು. ಅದರಿಂದ ಯಾರ್ಯಾವ ಮುಖ್ಯಮಂತ್ರಿಗಳು, ನಾನು ಎರಡು ಸಾವಿರದ ನಾಲ್ಕರಿಂದ ನಾನು ಧರಮ್ ಸಿಂಗ್ ಅವ್ರು ನೋಡಿದ್ದೀನಿ, ನಂತರ ಕುಮಾರಸ್ವಾಮಿ ಅವರನ್ನು ನೋಡಿದ್ದೀನಿ, ಯಡಿಯೂರಪ್ಪನವ್ರು ನೋಡಿದ್ದೀವಿ, ನಂತರ ನಾವು ಮತ್ತೆ ಆ ಸದಾನಂದ ಗೌಡರು ನೋಡಿದ್ದೀವಿ, ಜಗದೀಶ್ ಶೆಟ್ಟರ್ ಅವ್ರನ್ನ ನೋಡಿದ್ದೀವಿ, ನಂತರ ಮಧ್ಯೆ ಸಿದ್ದರಾಮಯ್ಯ ಸಾಹೇಬರು ಎರಡ್ ಸಾವಿರದ ಹದಿಮೂರಲ್ಲಿ ಮುಖ್ಯಮಂತ್ರಿಗಳಾಗ್ತಾರೆ, ಅದಾದ ನಂತರ ಮತ್ತೆ ಕುಮಾರಸ್ವಾಮಿ ಆಗ್ತಾರೆ, ಮತ್ತೆ ಯಡಿಯೂರಪ್ಪನವರು ಆಗ್ತಾರೆ, ಮತ್ತೆ ಬೊಮ್ಮಾಯಿ ಅವರಾಗ್ತಾರೆ, ಈಗ ಮತ್ತೆ ಸಿದ್ದರಾಮಯ್ಯ ಸಾಹೇಬರಾಗಿದ್ದಾರೆ. ಅದಕ್ಕೆ ಮುಂಚೆ ಎಸ್ ಎಂ ಕೃಷ್ಣ ಅವರನ್ನು ಸಹ ನಮ್ಮ ತಂದೆಯವ್ರ ಜೊತೆಯಲ್ಲಿ ನಾನು ನೋಡಿದ್ದೇನೆ.
ಅದಾದ ಅದಕ್ಕಿಂತ ಮುಂಚಿತವಾಗಿ ನಾನು ಜೆ ಎಚ್ ಪಾಟೀಲ್ ಮತ್ತೊಬ್ಬರು ದೇವೇಗೌಡರು ಅವ್ರ ಬಗ್ಗೆ ನನಗೆ ಅಷ್ಟು ನಾನು ಅವ್ರ ಹತ್ರ ಹೋಗಿಲ್ಲ, ನಾನು ಅದ್ರ ಬಗ್ಗೆ ಅರಿವಿಲ್ಲ. ಆದ್ರೆ ಎಸ್ ಎಂ ಕೃಷ್ಣ ಅವರಿಂದ ಈಚೆಗೆ ಯಾರ್ಯಾರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿದ್ರು ಅವ್ರ ಹತ್ರ ಒಂದಲ್ಲ ಒಂದು ಸಂದರ್ಭದಲ್ಲಿ ನಮ್ಮ ತಂದೆಯವ್ರ ಜೊತೆ ಹೋಗಿರುವಂಥದ್ದು ಅಥವಾ ನೇರವಾಗಿ ನಾನು ಶಾಸಕನಾದ ಮೇಲೆ ನನ್ನ ಒಡನಾಟ ಅಥವಾ ನನ್ನ ಸಂಬಂಧಗಳು ಅವ್ರು ಯಾವ ರೀತಿ ಕಾರ್ಯವೈಖರಿ ಅಂತ ನೋಡಿದ್ದೇನೆ. ಆದ್ರೆ ಇವರೆಲ್ಲರ ಪೈಕಿ ಎಸ್ ಎಂ ಕೃಷ್ಣ ಅವ್ರದ್ದು ಅವ್ರದ್ದು ಒಂದು ರೀತಿಯಾದಂಥ ರಾಜಕೀಯ ಶೈಲಿ. ಆದ್ರೆ ಸಿದ್ದರಾಮಯ್ಯ ಸಾಹೇಬರ ರಾಜಕೀಯ ಅವರ ಅವರ ಯಾವ ರೀತಿ ಅವರು ಆಡಳಿತವನ್ನ ಯಾವ ರೀತಿ ಆಡಳಿತದ ಬಗ್ಗೆ ಅವರಿಗೆ ಸಂಪೂರ್ಣ ಮಾಹಿತಿ ಇದೆ ಅಂತಕ್ಕಂಥದ್ದು ಬಹುಶಃ ಯಾರು ನಾನು ನೋಡಿರ್ತಕ್ಕಂಥ ಯಾರು ಮುಖ್ಯಮಂತ್ರಿಗಳು, ಆ ವೀರಪ್ಪ ಮೊಯ್ಲಿ ಅವರು ವೀರಪ್ಪ ಮೊಯ್ಲಿ ಅವರು ಮರ್ತ್ಬಿಟ್ಟೆ, ಸಾರಿ ಕ್ಷಮಿಸಿ. ವೀರಪ್ಪ ಮೊಯ್ಲಿ ಅವರು ಎಸ್ ಎಂ ಕೃಷ್ಣ ಕ್ಕಿಂತ ಮುಂಚೆ ಎಸ್ ಎಂ ಕೃಷ್ಣ ಅವ್ರಕ್ಕಿಂತ ಮುಂಚೆ ನಮ್ಮ ತಂದೆಯವರು ವೀರಪ್ಪ ಮೊಯ್ಲಿ ಅವರ ಸಂಪುಟದಲ್ಲಿ, ಆಮೇಲೆ ನಾನು ಬಂಗಾರಪ್ಪನವ್ರನ್ನೂ ನೋಡಿದ್ದೀನಿ, ಬಂಗಾರಪ್ಪನವ್ರನ್ನೂ ನೋಡಿದ್ದೀನಿ, ವೀರೇಂದ್ರ ಪಾಟೀಲ್ ಅವ್ರನ್ನೂ ನೋಡಿದ್ದೀನಿ. ಆದ್ರೆ ಒಡನಾಟ ವೀರಪ್ಪ ಮೊಯ್ಲಿ ಅವರನ್ನ ನಾನು ಸಹ ನೋಡಿದ್ದೀನಿ. ವೀರಪ್ಪ ಮೊಯ್ಲಿ ಅವರು ಆದ್ಮೇಲೆ ನಂತರ ದೇವೇಗೌಡರು, ದೇವೇಗೌಡರು ಆದ್ಮೇಲೆ ಈ ತರ ಆಗಿರ್ತಕ್ಕಂಥದ್ದು. ಅದರಿಂದ ಈ ರೀತಿಯಾಗಿ ನಾವು ಆ ಎಲ್ಲರನ್ನ ನೋಡಿರ್ತಕ್ಕಂಥದ್ರಲ್ಲಿ ಸಿದ್ದರಾಮಯ್ಯನವರ ವಿಶಿಷ್ಟತೆ ಬಹಳ ಮುಖ್ಯ. ಸಚಿವನಾಗಿ ಒಂದು ಸಾಮಾನ್ಯ ಕುಟುಂಬದಿಂದ ಅವರು, ನಾನು ಯಾಕಂದ್ರೆ ತಾವು ನೋಡ್ತಾ ಇದ್ದೀರಾ, ಬಹಳಷ್ಟು ನಾನು ನಿಕಟ ಒಂದು ಸಂಬಂಧ ನನಗೂ ಅವ್ರಿಗೂ ಇದೆ. ಯಾವತ್ತೂ ಬಹಳಷ್ಟು ಹೆಚ್ಚಾಗಿ ನಾನು ಅವ್ರ ಜೊತೆ ಓಡಾಟ ಮಾಡ್ತಾ ಇರ್ತೀನಿ. ಅವರು ಸಮಯ ಸಿಕ್ಕಾಗೆಲ್ಲ ಅವರ ಬಾಲ್ಯವನ್ನ ನೆನಪು ಮಾಡ್ತಾ ಇರ್ತಾರೆ, ಅವರ ಅನುಭವಗಳನ್ನ ಹೇಳ್ತಾ ಇರ್ತಾರೆ, ರಾಜಕೀಯ ಏಳು ಬೀಳುಗಳ ಬಗ್ಗೆ ಹೇಳ್ತಾ ಇರ್ತಾರೆ. ಇವನ್ನೆಲ್ಲ ನೋಡಿದಾಗ ಒಂದು ಸಾಮಾನ್ಯ ಕುಟುಂಬದಿಂದ ಇವತ್ತು ಇಷ್ಟು ಉನ್ನತ ಮಟ್ಟಕ್ಕೆ ಏರ್ತಕ್ಕಂಥದ್ದು ಅಷ್ಟು ಸುಲಭದ ವಿಚಾರ ಅಲ್ಲ. ಏನಾದ್ರೂ ಅವರಲ್ಲಿ ಒಂದು ವಿಶಿಷ್ಟವಾದಂತ ಒಂದು ಗುಣ ಇದ್ರೆ ಮಾತ್ರ ಇವತ್ತು ಅವರಿಷ್ಟು ಏರು ಇಷ್ಟು ಮೇರು ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ವಿಶಿಷ್ಟವಾದಂತ ಗುಣ ಅವರಲ್ಲಿ ನಾನು ಸದಾ ನೋಡ್ತಾ ಇರ್ತೇನೆ. ನಿರಂತರವಾಗಿ ಏನಾದ್ರೂ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ಮಾಡಿದಾಗ, ಬಡವರ ವಿಚಾರ ಬಂದಾಗ ಈ ರೀತಿ ಇದೆ ಅಂದ್ರೆ ತಕ್ಷಣ ಅವರು ಅದಕ್ಕೆ ಒಂದು ಸೂಕ್ತವಾದಂತ ತೀರ್ಮಾನ ತೆಗೆದುಕೊಳ್ಳುವಂತ ಒಬ್ಬ ವ್ಯಕ್ತಿತ್ವ. ಅದರಿಂದ ಅಂತ ಒಬ್ಬ ನಾಯಕನನ್ನ ನಮ್ಮ ರಾಜ್ಯದಲ್ಲಿ ನಾವು ಪಡೆದಿರ್ತಕ್ಕಂಥದ್ದು ಬಹಳ ನಮ್ಮೆಲ್ಲರ ಅದೃಷ್ಟ ಅಂತಕ್ಕಂಥ, ನಮ್ಮೆಲ್ಲರ ಸೌಭಾಗ್ಯ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅವರು ಕಾರ್ಯಕ್ರಮಗಳು ಈಗ ಅವರ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಹಲವಾರು ಕಾರ್ಯಕ್ರಮಗಳನ್ನ ವಿಶೇಷವಾಗಿ ಮಕ್ಕಳ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಮಕ್ಕಳು ಅವರು ಅವ್ರು ಹೇಳ್ತಾ ಇದ್ರು, ನಾನು ಮೂರು ವರ್ಷ ಒಂದೇ ಜೊತೆ ಚಪ್ಪಲಿ ಹಾಕೊಂಡು ಓಡಾಡ್ತಿದ್ದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ಅವ್ರು ಯಾವ ರೀತಿ ಬೇರೆಯವ್ರ ಮನೆಯಲ್ಲಿ ಊಟ ಮಾಡ್ತಾ ಇದ್ವಿ, ಯಾವ ರೀತಿ ಊಟಕ್ಕೆ ಕಷ್ಟ ಆಗ್ತಿತ್ತು, ಅವರು ಮೈಸೂರಿನಲ್ಲಿ ಎಲ್ಲೆಲ್ಲಿ ಏನೇನು ಮಾಡಿದೆ, ಯಾವ್ಯಾವ ಕಾಲೇಜಲ್ಲಿ ನಾನು ಕೆಲಸ ಮಾಡಿದೆ, ರಾಜಕೀಯ ಅವರು ಲಾಯರ್ ವಕೀಲಿ ವಕೀಲ ವೃತ್ತಿಯನ್ನ ಅವರು ಯಾವ ರೀತಿ ನೆರವೇರಿಸಿದ್ರು, ಅವರು ಪಾಠ ಹೇಳ್ಕೊಡಂತದಕ್ಕೆ ಹೋಗ್ತಾ ಇದ್ರು, ಕಾಲೇಜಲ್ಲಿ ಪಾಠ ಹೇಳ್ಕೊಡ್ತಾ ಇದ್ರು. ಇವೆಲ್ಲ ಅನುಭವಗಳನ್ನ ಅವ್ರು ಹಂಚ್ಕೊಳ್ಳುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಈಗ ನಮ್ಮ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಬರೋಕ್ ಮುಂಚಿತವಾಗಿ ನಮ್ಮ ಏನೋ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಅವರು ಮತ್ತು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇವರೆಲ್ಲರೂ ಸೇರಿ ಐದು ಗ್ಯಾರಂಟಿಗಳನ್ನ ಕೊಟ್ಟರು. ನಾವೆಲ್ಲರೂ ಅದನ್ನ ಮನೆ ಮನೆಗೂ ಅದನ್ನ ಕೊಡುವಂತ ಕೆಲಸ ಮಾಡಿದ್ವಿ. ಅದರಲ್ಲಿ ಸಿದ್ದರಾಮಯ್ಯ ಸಾಹೇಬ್ರದ್ದು, ಡಿ ಕೆ ಶಿವಕುಮಾರ್ ಅವ್ರದ್ದು ಸಹಿ ಇತ್ತು. ಅಂದ್ರೆ ಒಂದ್ ರೀತಿ ಚೆಕ್ ರೂಪದಲ್ಲಿ ನೀವು ಯಾವ ರೀತಿ ಚೆಕ್ ಅನ್ನ ಬ್ಯಾಂಕಲ್ಲಿ ನಗದೀಕರಣ ಮಾಡ್ಕೊಳ್ತೀರಾ, ಆ ರೀತಿ ನಾವು ನಿಮಗೆ ಕೊಟ್ ಕೊಟ್ಟಂತ ಮಾತನ್ನ ನೆರವೇರಿಸ್ತೀವಿ ಅಂತಕ್ಕಂಥ ಒಂದು ನಂಬಿಕೆ ಜನರಲ್ಲಿ ಬರ್ಬೇಕು ಅಂತಕ್ಕಂಥ ಒಂದು ಕಾರಣದಿಂದ ಅದನ್ನ ನಾವೆಲ್ಲ ಮನೆ ಮನೆಗೂ ನಮ್ಮ ಮುಖಂಡರು ಎಲ್ಲರೂ ತಾವೆಲ್ಲರೂ ತಲುಪಿಸಿದ್ರು. ಅದೇ ರೀತಿ ಜನ ಕೂಡ ಈ ರಾಜ್ಯದಲ್ಲಿ ವಿಶ್ವಾಸವನ್ನು ಇಟ್ಕೊಂಡು ನೂರ ಮೂವತ್ತಾರು ಸ್ಥಾನಗಳನ್ನ ಗೆಲ್ಲಿಸ್ಕೊಟ್ಟಿದ್ರ ಪರಿಣಾಮ ಈಗ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗುವಂತ ಅವಕಾಶ ಆಯಿತು. ಇವತ್ತು ದೇವರಾಜ ಅರಸು ಅವರ ದಾಖಲೆಯನ್ನ ಸರಿಗಟ್ಟಿ ಮುಂದೆ ಬರೀತಕ್ಕಂತ ಒಂದು ಅವಕಾಶ ಇವತ್ತು ಲಭಿಸಿತು. ಇಂದ ಅವರು ಹಿಂದೆ ಹೋಗುವಂತ ಪ್ರಶ್ನೆನೇ ಇರಲಿಲ್ಲ. ಏನು ಮಾತು ಕೊಟ್ಟರೋ ಅದೇ ರೀತಿಯಾಗಿ ಅವರು ಐದು ಗ್ಯಾರಂಟಿಗಳನ್ನ ಕೇವಲ ಆರು ತಿಂಗಳ ಒಳಗಾಗಿ, ಅಂದ್ರೆ ನಾಲ್ಕು ಗ್ಯಾರಂಟಿಗಳನ್ನ ಕೇವಲ ಎರಡು ಎರಡೂವರೆ ತಿಂಗಳಲ್ಲಿ ಅದನ್ನ ಜಾರಿ ಮಾಡಿದ್ರು. ಯುವ ನಿಧಿ ಅಂತಕ್ಕಂಥ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಹನ್ನೆರಡಕ್ಕೆ ಜಾರಿ ಮಾಡಿದ್ರು. ಇದು ಅಷ್ಟು ಸುಲಭದ ಕೆಲಸ ಅಲ್ಲ. ನಾವು ಗ್ಯಾರಂಟಿಗಳ ಭರವಸೆಯನ್ನ ಕೊಟ್ವಿ, ಚುನಾವಣೆಯಲ್ಲಿ ಗೆದ್ವಿ. ಇನ್ನ ಯಾರು ಮುಖ್ಯಮಂತ್ರಿಗಳಂತ ತೀರ್ಮಾನ ಆಗಿಲ್ಲ. ಅಷ್ಟರೊಳಗೆ ಸೋತಂತ ವಿರೋಧ ಪಕ್ಷದವರು ಈ ಗ್ಯಾರಂಟಿ ಅನುಷ್ಠಾನ ಮಾಡಲ್ಲ, ಆಗಲ್ಲ, ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ರು. ಆದ್ರೆ ಏನು ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು, ನೇರವಾಗಿ ವಿಧಾನಸೌಧಕ್ಕೆ ಹೋಗಿ ಅವರು ಮೂರನೇ ಮಾಡಿಯಲ್ಲಿ ಸಂಪುಟದ ಸಭೆ ಏನು ಅವತ್ತು ಹತ್ತು ಜನ ಮಂತ್ರಿಗಳಾದ್ರು ಅವರೆಲ್ಲ ಒಳಗೊಂಡಂತೆ ಅವತ್ತು ಅವರು ತಕ್ಷಣ ತೀರ್ಮಾನ ಮಾಡಿದ್ರು, ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡೋದಕ್ಕೆ ಸಮಿತಿ ಮಾಡಿಕೊಂಡು ವರದಿಯನ್ನ ಪಡೆಯೋದಕ್ಕೆ ಮಾಡಿ ನಾವೆಲ್ಲ ಮಂತ್ರಿಗಳಾದ್ಮೇಲೆ ಅದಕ್ಕೆ ಚಾಲನೆ ಕೊಟ್ಟು ಅದನ್ನ ಅನುಷ್ಠಾನ ಮಾಡುವಂತ ಕೆಲಸ ಮಾಡಿದ್ರು. ದುಡ್ಡು ಎಲ್ಲಿಂದ ತರ್ತಾರೆ ಅಂದ್ರು. ಅವ್ರಿಗಿರ್ತಕ್ಕಂಥ ಸುದೀರ್ಘವಾದಂತ ಅನುಭವ, ಆ ಸುದೀರ್ಘವಾದಂತ ಅನುಭವ ಇವತ್ತು ನೀವೇ ಚಿಂತಾಮಣಿಯಲ್ಲಿ ನೋಡ್ತಾ ಇದ್ದೀರಾ, ಆಗ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು. ಬಹಳ ಜನ ಹೇಳ್ಕೋಬಹುದು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಬೇರೆ ಬೇರೆ ಕಡೆ, ಆದ್ರೆ ಚಿಂತಾಮಣಿಯಲ್ಲಿ ತಮ್ಮ ಕಣ್ ಮುಂದೆ ಇವತ್ತು ಆಗ್ತಾ ಇರ್ತಕ್ಕಂಥ ಬದಲಾವಣೆ ತಾವು ನೋಡ್ತಾ ಇದ್ದೀರಾ. ಇವತ್ತು ಏನೆಲ್ಲ ಅಭಿವೃದ್ಧಿ ಕೆಲಸಗಳನ್ನು ನಾವು ಕೈಗೆತ್ತಿಕೊಂಡಿದ್ದೇವೆ ಅದೆಲ್ಲ ನಾನು ಮತ್ತೆ ಹೇಳಕ್ ಹೋಗೋದಿಲ್ಲ. ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ಹೇಳಿದ್ರು, ಶಿಡ್ಲಘಟ್ಟ ಸುಮಾರು ಎರಡು ಸಾವಿರ ಕೋಟಿ ಅಲ್ಲಿ ಏನು ಹಿಂದೆ ಆಗಿರುವಂತದ್ದು ಬಿಟ್ಟು ನಮ್ಮ ಅವಧಿಯಲ್ಲೇ ಬಹಳಷ್ಟು ಪ್ರಾರಂಭ ಆಗಿರುವಂತದ್ದು ಬಿಟ್ಟು ಅದು ಅದು ಸುಮಾರು ಸಾವಿರ ಕೋಟಿಗಿಂತ ಜಾಸ್ತಿ, ಸುಮಾರು ಎರಡು ಸಾವಿರ ಕೋಟಿ ಅಷ್ಟು ಅದರಲ್ಲಿ ಬಹುತೇಕ ಸಾವಿರದ ಮುನ್ನೂರಕ್ಕಿಂತ ಹೆಚ್ಚು ಕೋಟಿಗಳ ಅನುದಾನದಲ್ಲಿ ಹೊಸ ಕಾಮಗಾರಿಗಳನ್ನ ತಗೊಂಡ್ವಿ. ಕೇವಲ ಆರ್ನೂರ ಐವತ್ತು ಕೋಟಿ ಮಾತ್ರ ಹಳೆ ಕಾಮಗಾರಿ ಉದ್ಘಾಟನೆ ಇಟ್ಕೊಂಡ್ವಿ. ಆದ್ರೆ ಅದು ಬಿಟ್ಟು ಬೇರೆ ಸಾವಿರ ಕೋಟಿಗಿಂತ ಹೆಚ್ಚು ಕಾಮಗಾರಿಗಳು ನಾವು ಕಾಮಗಾರಿಗಳು ಕೈಗೆತ್ತಿಕೊಂಡಿದ್ವಿ. ಚಿಂತಾಮಣಿಗೆ ವಿಶೇಷವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ನಮಗೆ ಎಲ್ಲಾ ರೀತಿಯಲ್ಲಿ ಸಹಕಾರವನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಎಲ್ಲರ ಮುಂದೆ ಭಾಷಣದಲ್ಲಿ ಹೇಳ್ಬಿಟ್ರು, ಎಲ್ಲರೂ ಬಂದು ನನ್ನ ಹತ್ರ ಅನುದಾನ ಕೊಡಿ ಅಂತ ಗಲಾಟೆ ಮಾಡ್ತಾರೆ, ಇವರು ಸುಧಾಕರ್ ಗಲಾಟೆ ಮಾಡಲ್ಲ, ಸೈಲೆಂಟ್ ಆಗಿ ಯಾವಾಗ ಮಾಡಿಸ್ಕೊಂಡು ಹೋಗ್ಬಿಡ್ತಾನೆ ಅಂತ ಹೇಳಿ. ಯಾಕೆಂದ್ರೆ ನಾವು ನಾನು ಶಾಸಕನಾದಾಗ ಕೇವಲ ಬರೀ ಇಪ್ಪತ್ತು ತಿಂಗಳು ಧರಮ್ ಸಿಂಗ್ ಅವರ ಸರ್ಕಾರದಲ್ಲಿ ನಮಗೆ ಸರ್ಕಾರ ಆಡಳಿತ ಪಕ್ಷದಲ್ಲಿ, ಆದ್ರೆ ಅವತ್ತು ಸಮ್ಮಿಶ್ರ ಸರ್ಕಾರ ಇತ್ತು. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಉಪಮುಖ್ಯಮಂತ್ರಿಗಳಾಗಿ ಜನತಾ ದಳದಲ್ಲಿದ್ದರು. ಆದ್ರೆ ಅವತ್ತು ನಮಗೆ ರಾಜಕಾರಣನೂ ಹೊಸದಿತ್ತು, ಮತ್ತೆ ಪರಿಸ್ಥಿತಿಗಳು ಬೇರೆ ಇತ್ತು, ಹೆಚ್ಚು ಕೆಲಸ ಮಾಡುವಂತದಕ್ಕೆ ಅವಕಾಶ ಆಗಿಲ್ಲ, ಆದ್ರೆ ಅನುಭವ ಆಯಿತು. ನಂತರ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು. ಆದ್ರೆ ಉಳಿದಂತ ಅವಧಿ ಸಂಪೂರ್ಣವಾಗಿ ವಿರೋಧ ಪಕ್ಷದಲ್ಲಿ ನಾನು ಕೆಲಸ ಮಾಡುವಂತದ್ದಾಯ್ತು. ಆದ್ರೂ ಆ ಸಂದರ್ಭದಲ್ಲಿ ಬಹಳ ಹೆಚ್ಚಿನ ಕೆಲಸಗಳನ್ನ ಚಿಂತಾಮಣಿಗೆ ತರುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಇದೆಲ್ಲ ಜೋಡಿ ರಸ್ತೆಗಳು ಮತ್ತೊಂದು ಆ ಸಂದರ್ಭದಲ್ಲಿ ಮಾಡಿದಂಥದ್ದು. ಈಗ ಮೊದಲನೇ ಬಾರಿಗೆ ನನಗೆ ಗೆಲ್ಲುವಂತ ಅವಕಾಶ ಆಯಿತು ಮತ್ತು ಮಂತ್ರಿ ಆಗುವಂತ ಒಂದು ಭಾಗ್ಯ ಕೂಡ ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸದಿಂದ ಆಗುವಂತ ಅವಕಾಶ ಆಯಿತು. ಈ ತರ ಅವಕಾಶ ಬಂದಾಗ ನಾನು ಬಿಡ್ತೀನ, ದಯವಿಟ್ಟು ಯೋಚನೆ ಮಾಡಿ. ವಿರೋಧ ಪಕ್ಷದಲ್ಲೇ ಅಷ್ಟು ನಾನು ಕೆಲಸ ಮಾಡಿದಂಥವನು, ಇನ್ನು ಆಡಳಿತ ಪಕ್ಷದಲ್ಲಿ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಈ ತರ ಅವಕಾಶ ಯಾವಾಗ್ಲೂ ಬರೋದಿಲ್ಲ. ಸಿದ್ದರಾಮಯ್ಯ ಸಾಹೇಬರು ಹೇಳ್ತಾ ಇರ್ತಾರೆ, ಏ ನಾನು ಫಸ್ಟ್ ಮಂತ್ರಿಯಾಗಿ ನಲ್ವತ್ತು ವರ್ಷ ಆಯ್ತು ಅಂತ ಹೇಳಿ. ಅವಾಗ ಅವರು ಮಂತ್ರಿ ಆದಾಗ ಬಹುಶಃ ಅವರಿಗೆ ಆ ಮೂವತ್ತೇಳು ಮೂವತ್ತೆಂಟು ವರ್ಷ ಆಗಿರ್ಬೋದೇನೋ ಬಹುಶಃ. ಈಗ ಅವರಿಗೆ ಎಪ್ಪತ್ತೆಂಟು ವರ್ಷ, ಮೂವತ್ತೇಳು ಅದೇ ಹೇಳ್ತಾ ಇದ್ದೀನಿ, ಮೂವತ್ತಾರು ಮೂವತ್ತೇಳು ವರ್ಷಕ್ಕೆ ಅವರು ಮಂತ್ರಿ ಆಗಿದ್ರು. ನಾನ್ ಮಂತ್ರಿ ಆಗಿದ್ದು ಐವತ್ನಾಲ್ಕು ವರ್ಷಕ್ಕೆ. ಅವ್ರು ಹೇಳ್ತಾ ಇದ್ರು ನಲವತ್ತು ವರ್ಷದಿಂದಲೇ ನಾನು ಮಂತ್ರಿ ಆದ ಕೊಡು ಅಂತ ಹೇಳ್ತಾ ಇದ್ರು. ಅದರಿಂದ ಅಷ್ಟು ಸುಲಭ ಇಲ್ಲ ರಾಜಕಾರಣದಲ್ಲಿ ಅಧಿಕಾರ ಲಭಿಸುವಂಥದ್ದು ಮತ್ತು ದೀರ್ಘಕಾಲ ರಾಜಕಾರಣದಲ್ಲಿ ಅದನ್ನ ಉಳಿಸ್ಕೊಂಡು ಹೋಗುವಂಥದ್ದು ಅಷ್ಟು ಸುಲಭದ ವಿಚಾರ ಅಲ್ಲ. ಸಿದ್ದರಾಮಯ್ಯ ಸಾಹೇಬರು ಏನು ಸುಲಭವಾಗಿ ಏನು ಮೇಲ್ ಬಂದಿರತಕ್ಕಂಥದ್ದಲ್ಲ. ಅವರು ಸುಮಾರು ಎರಡು ಮೂರು ಚುನಾವಣೆಗಳನ್ನ ಸೋತಿದ್ದಾರೆ. ಅವರೇನು ನಿರಂತರವಾಗಿ ಗೆದ್ಕೊಂಡೇ ಬಂದಿದ್ದಾರಂತಲ್ಲ, ಅವ್ರಿಗೂ ರಾಜಕೀಯವಾಗಿ ಹಿನ್ನಡೆ ಆಗಿದೆ. ಇವೆಲ್ಲವರ ಜೊತೆಯಲ್ಲಿ ಇವತ್ತು ಈ ರೀತಿಯಾಗಿ ಇಡೀ ರಾಜ್ಯದಲ್ಲಿ ಒಬ್ಬ ಸರಿಸಾಟಿ ಇಲ್ಲದೆ ಇರ್ತಕ್ಕಂಥ, ಅವರಿಗೆ ಸರಿಸಾಟಿ ಯಾರು ಅವರಿಗೆ ಸರಿಸಾಟಿ ಇಲ್ಲದೆ ಇರ್ತಕ್ಕಂಥ ಒಬ್ಬ ನಾಯಕನಾಗಿ ಹೊರಹೊಮ್ಮತಕ್ಕಂಥದ್ದು ಅಷ್ಟು ಸುಲಭದ ವಿಚಾರ ಅಲ್ಲ. ಅವರ ತಂದೆ ತಾಯಿಗಳು ಮಾಡಿರ್ತಕ್ಕಂಥ ಪುಣ್ಯ ಕಾರ್ಯ ಮತ್ತು ದೇವರು ಅವರು ಕೊಟ್ಟಿರ್ತಕ್ಕಂಥ ಒಂದು ಅವಕಾಶ ಇದು. ಎಲ್ಲರಿಗೂ ರಾಜಕಾರಣದಲ್ಲಿ ಅಥವಾ ಜೀವನದಲ್ಲಿ ನಾವು ಯಾವುದೇ ಕ್ಷೇತ್ರದಲ್ಲಿರ್ಲಿ, ನಾವು ಒಂದು ಉತ್ತುಂಗಕ್ಕೆ ಹೋಗ್ಬೇಕಾದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಇವತ್ತು ದೇವರು ಅವರಿಗೆ ಆರೋಗ್ಯವನ್ನು ಕೊಟ್ಟಿದ್ದಾರೆ, ಮತ್ತಷ್ಟು ಶಕ್ತಿ ಕೊಟ್ಟಿದ್ದಾರೆ. ಎಷ್ಟೋ ಸಂದರ್ಭದಲ್ಲಿ ನನಗೆ ಅವ್ರು ನೋಡಿದಾಗ ಇವ್ರಿಗೇನು ಎಪ್ಪತ್ತೇಳು ಎಪ್ಪತ್ತೆಂಟು ವಯಸ್ಸ ವಯಸ್ಸಾಗಿದೆಯೋ ಇಲ್ವೋ ಅಂತ ನನಗೆ ಡೌಟ್ ಬರ್ತದೆ. ಅವರಲ್ಲಿ ಇರ್ತಕ್ಕಂಥ ಒಂದು ಲವಲವಿಕೆ, ಅಷ್ಟು ಒಂದು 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 ಏನೋ ಒಂದು ರೀತಿಯಾದಂತ ಎನರ್ಜಿ ಅಂತ ಏನ್ ಹೇಳ್ತೀವಿ ಇಂಗ್ಲಿಷ್ ಅಲ್ಲಿ, ಆ ಎನರ್ಜಿಯನ್ನ ನೋಡಿದಾಗ ಆಮೇಲೆ ನಾನು ಅವ್ರ ಜೊತೆ ಅಲ್ಲಿ ಇಲ್ಲಿ ಓಡಾಡುವಂತ ಸಂದರ್ಭದಲ್ಲಿ ಅವರಿಗೆ ಕಾರ್ಯಕ್ರಮದ ಬಗ್ಗೆ ಒಂದು ಕಾರ್ಯಕ್ರಮದ ಬಗ್ಗೆ ಒಂದು ಎಲ್ಲ ಮಾಹಿತಿ ಕೊಡ್ತಾರೆ. ಒಂದ್ ಸುಮ್ಮನೆ ಅದನ್ನ ಹಿಂಗ್ ಓದ್ಕೊಂಡು ಹಿಂಗ್ ತಿರುಗಿಸ್ಬಿಡ್ತಾರೆ. ಓದ್ತಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ, ಅದನ್ನು ಓದ್ಬಿಡ್ತಾರೆ, ಓದ್ಬಿಟ್ಟು ಪಕ್ಕಕ್ಕೆ ಇಟ್ಬಿಡ್ತಾರೆ. ಭಾಷಣ ಮಾಡಕ್ ಹೋದಾಗ ಯಾವ ಪೇಪರು ಇಟ್ಕೊಳ ಅವ್ರ ಬಾ ಅವ್ರ ಭಾಷಣ ಮಾಡುವಂತ ಸಂದರ್ಭದಲ್ಲಿ ವಿಶೇಷವಾಗಿ ಹಣಕಾಸಿಗೆ ಸಂಬಂಧಪಟ್ಟಂತೆ ಅವರು ಅವ್ರು ಹೇಳುವಂತ ದಾಟಿ, ಅವರಲ್ಲಿ ಇರ್ತಕ್ಕಂಥ ಆತ್ಮವಿಶ್ವಾಸ, ಅವ್ರು ಹೇಳೋದು ನಾಲ್ಕು ಪಾಯಿಂಟ್ ಐದು ಲಕ್ಷ ಇಷ್ಟು ಕೋಟಿ ಅಂತಾರೆ. ಅಂದ್ರೆ ಯಾರು ಅಷ್ಟು ಸಣ್ಣ ಸಣ್ಣ ಡೆಸಿಮಲ್ಸ್ ವರೆಗೂ ಇವತ್ತು ಹಣಕಾಸಿನ ಇವೆಲ್ಲ ಹೇಳ್ತಕ್ಕಂಥದ್ದು ಯಾರಿಗೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅವರು ಮೆದುಳು ಅಷ್ಟು ಏನೋ ಶಾರ್ಪ್ ಅಂತ ಹೇಳಿ ಹೇಳ್ತೀವಿ, ಅಷ್ಟು ಚೂಪಾಗಿರ್ತದೆ, ಅಷ್ಟು ಅವರು ಆ ವಿಷಯದ ಬಗ್ಗೆ ಜೀರ್ಣ ಮಾಡ್ಕೊಂಡಿರ್ತಕ್ಕಂಥದ್ದು. ಯಾಕಂದ್ರೆ ನಾನೀಗ ನೂರಾರು ಸಭೆಗಳಲ್ಲಿ ಅವ್ರ ಜೊತೆ ಭಾಗವಹಿಸಿದ್ದೀನಿ, ನೂರಾರು ಕಾರ್ಯಕ್ರಮಗಳಲ್ಲಿ ಅವ್ರ ಜೊತೆ ಎರಡೂವರೆ ವರ್ಷದಲ್ಲಿ ನಾನು ಓಡಾಡಿದ್ದೇನೆ. ಪ್ರತಿಯೊಂದರಲ್ಲೂ ಅವರಲ್ಲಿ ಒಂದು ವಿಶೇಷತೆ ಇರ್ತದೆ. ಅದರಿಂದ ಅಂತ ನಾಯಕನನ್ನ ನಾವು ಪಡೆದಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ, ನಮ್ಮೆಲ್ಲರ ಅದೃಷ್ಟ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ದೇವರು ಆ ಆಯುರ್ ಆರೋಗ್ಯ, ನಾನು ಐಶ್ವರ್ಯ ಅಂತ ಹೇಳಕ್ ಹೋಗಲ್ಲ. ಯಾವತ್ತೂ ಅವರು ಒಬ್ಬ ಒಬ್ಬ ರಾಜಕಾರಣಿಯಾಗಿ ಹಣ ಗಳಿಸ್ಬೇಕು, ಹಣ ಇದ್ರೇನೆ ರಾಜಕಾರಣ ಅಂತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥವ್ರಲ್ಲ. ಅವರೊಬ್ಬರೇ ಕಳಂಕರಹಿತವಾಗಿ ರಾಜಕಾರಣದಲ್ಲಿ ಇಷ್ಟರ ಮಟ್ಟಿಗೆ ಬಂದಿರತಕ್ಕಂಥವ್ರು ಅವರೊಬ್ಬರೇ. ಆದ್ರೂ ಅವರನ್ನ ಯಾವುದೋ ಒಂದು ವಿಚಾರದಲ್ಲಿ ಸಿಡಿಸ್ಬೇಕು ಅಂತಕ್ಕಂಥ ಒಂದು ಹುನ್ನಾರವನ್ನ ಮಾಡಿ ಬಹಳಷ್ಟು ಅವರು ಅವರ ಆತ್ಮವಿಶ್ವಾಸ ಯಾವ ಮಟ್ಟಕ್ಕಿತ್ತು ಅಂತಕ್ಕಂಥದ್ದು ನಾನು ನೋಡ್ತಾ ಇದ್ದೆ. ಆದ್ರೆ ಆ ವಿಷಯ ಬಂದಾಗ ಬಹಳಷ್ಟು ಅವರು ನೊಂದಿದ್ದಾರೆ ಅಂತಕ್ಕಂಥದ್ದು ನಾನು ನೋಡಿದ್ದೇನೆ. ಯಾಕಂದ್ರೆ ಯಾವತ್ತೂ ಅವರು ಹಿಂದೆ ತಿರುಗಿ ನೋಡಿಲ್ಲ ರಾಜಕಾರಣದಲ್ಲಿ. ಅಂತವ್ರಿಗೆ ಈ ರೀತಿಯಾಗಿ ತಪ್ಪು ಅವರ ಮೇಲೆ ಆಪಾದನೆಗಳನ್ನ ಮಾಡಿ ಅವರಿಗೆ ಒಂದು ರೀತಿ ಅವರನ್ನ ಆತ್ಮವಿಶ್ವಾಸವನ್ನ ಕುಂದಿಸ್ತಕ್ಕಂಥ ಒಂದು ಕೆಲಸ ಭಾರತೀಯ ಜನತಾ ಪಕ್ಷದವರು ಮಾಡಿರ್ತಕ್ಕಂಥದ್ದು, ಜನತಾ ದಳದವರು ಮಾಡಿರ್ತಕ್ಕಂಥದ್ದು ನೋಡಿದಾಗ ಎಷ್ಟು ಇವ್ರ ಮೇಲೆ ಅವರು ಹಗೆ ಸಾಧಿಸ್ತಾ ಇದ್ದಾರೆ, ದ್ವೇಷ ಸಾಧಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಬೇರೆಯವ್ರ ಸಾವ್ ಬೇರೆಯವ್ರ ಮೇಲೆ ಸಾವಿರ ಸಾವಿರ ಹೇಳ್ತಾರೆ, ಆದ್ರೆ ಸಿದ್ದರಾಮಯ್ಯನವ್ರ ಮೇಲೆ ಯಾರು ಬೆರಳು ತೋರಿಸುವಂತ ಧೈರ್ಯ ಮಾಡಿರ್ಲಿಲ್ಲ, ಆ ರೀತಿ ಒಂದು ಅವಕಾಶಗಳು ಬಂದಿರಲಿಲ್ಲ. ಆದ್ರೆ ಮೊನ್ನೆ ಇಲ್ಲದೆ ಇರ್ತಕ್ಕಂಥ ವಿಚಾರವನ್ನ ಅವ್ರ ಮೇಲೆ ತೋರಿಸಿ ಅದನ್ನ ದೊಡ್ಡದಾಗಿ ರಾಜ್ಯದಲ್ಲಿ ಬಿಂಬಿಸುವಂತ ಒಂದು ಕೆಲಸವನ್ನ ಮಾಡಿದ್ರು. ಆದ್ರೆ ಎಲ್ಲದಕ್ಕೂ ಸತ್ಯ ಹೊರಬರ್ತಕ್ಕಂಥದ್ದಿದೆ. ಅದರಿಂದ ಇವತ್ತು ಸತ್ಯ ಅವರ ಆತ್ಮವಿಶ್ವಾಸವನ್ನ ಮತ್ತೆ ಮರುಕಳಿಸುವಂತ ಒಂದು ಕೆಲಸ ಆಗಿದೆ. ಅದರಿಂದ ಇವತ್ತು ತಾವೆಲ್ಲರೂ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ. ಮತ್ತೆ ಮತ್ತಷ್ಟು ಏನು ಇಂಥ ಒಂದು ಅವರಿಂದ ಒಳ್ಳೆ ಕಾರ್ಯಗಳಾಗ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಂದ ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತು ಜಯಂತಿಗಳು ಮತ್ತೊಂದು ಕಾರ್ಯಕ್ರಮಗಳಾದಂಥ ಸಂದರ್ಭದಲ್ಲಿ ಎಲ್ಲಾ ಸಮುದಾಯದವರು ಬಂದು ನಮ್ಮ ಹತ್ರ ಕೇಳ್ತಾ ಇದ್ರು. ಯಾಕಂದ್ರೆ ಹತ್ತು ವರ್ಷ ನಾನು ಇರ್ಲಿಲ್ಲ, ಸೋತಿದ್ದೆ. ಆದ್ರೂ ನಮ್ಮ ಪಕ್ಷದ ಮುಖಂಡರು ಯಾರ್ಯಾರು ಸಮುದಾಯದವರು ಇರ್ತಾರೆ, ಅವ್ರು ಬಂದು ನಮಗೆ ಬಂದು ನಮ್ಮನ್ನ ಮಾತಾಡಿಸಿ ನಮಗೆ ಅಭಿನಂದನೆ ಸಲ್ಲಿಸಿ ಅಥವಾ ಅವರ ಒಂದು ಅಭಿಮಾನವನ್ನ ವ್ಯಕ್ತಪಡಿಸುವಂತ ಕೆಲಸ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಜನಾಂಗಕ್ಕೆ ಸ್ವಲ್ಪ ಜಾಗ ಕೊಡಿಸಿ ಏನಾದ್ರೂ ನಾವು ಚಟುವಟಿಕೆಗಳು ಮಾಡಬೇಕು ಅಲ್ಲಿ ಅಂತಕ್ಕಂಥ ಬೇಡಿಕೆಗಳನ್ನ ಇಡ್ತಾ ಇದ್ರು. ಇದು ನನ್ನ ತಲೆಯಲ್ಲಿ ಯಾವಾಗ್ಲೂ ಇರ್ತಾ ಇತ್ತು. ಮುಂದೆ ಒಂದು ಅವಕಾಶ ಬಂದಾಗ ಎಲ್ಲ ಚಿಂತಾಮಣಿಯಲ್ಲಿ ಬಹುತೇಕ ನೂರಕ್ಕೆ ನೂರು ಎಲ್ಲ ಸಾವಿರ ಬಹಳ ಸಣ್ಣ ಸಮುದಾಯದವ್ರಿಗೂ ನಾವು ಕೊಡಕ್ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಆ ತರ ಹೋದ್ರೆ ಬಹಳ ಕಷ್ಟ ಆಗುತ್ತೆ, ನೂರಾರು ಎಕರೆ ಬೇಕಾಗುತ್ತೆ. ಅಂದ್ರೆ ಎಷ್ಟು ಸ್ವಲ್ಪ ಒಂದು ಒಂದ್ ಮಟ್ಟಕ್ಕೆ ಜನಸಂಖ್ಯೆ ಇರುವಂತವ್ರಿಗೆ ಎಲ್ಲರಿಗೂ ಒಂದು ಅವಕಾಶ ಮಾಡ್ಕೊಡೋಣ ಅಂತ ಈಗ ಒಂದು ಈಗ ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಮುದಾಯಗಳಿಗೆ ನಾವೀಗ ಮಾಡಿ ಈಗಾಗಲೇ ನಾವು ಇದೇ ನಮ್ಮ ಕನಂಪಲ್ಲಿ ನಮ್ಮ ಏನೀಗ ನಮ್ಮ ಆ ನಲ್ಗುಟ್ನಳ್ಳಿ ಸರ್ವೆ ನಂಬರ್ ನಲವತ್ತೆರಡರಲ್ಲಿ ಏನೀಗ ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಬಿಲ್ಡಿಂಗ್ ಆಗ್ತಾ ಇದೆ. ಆದ್ರೆ ಹಿಂದ್ಗಡೆ ಈಗ ಗುಡ್ಡ ಕಾಣ್ತಾ ಇದೆ, ಆದ್ರೆ ಅದಕ್ಕೆ ಒಂದು ಒಳ್ಳೆ ವಿನ್ಯಾಸ ಮಾಡಿಸಿದೀವಿ. ಅದಕ್ಕೆ ರಸ್ತೆನೂ ಮಾಡಿಸ್ತೀನಿ ಮುಂದಿನ ದಿನಗಳಲ್ಲಿ. ರಸ್ತೆಯನ್ನ ಮಾಡಿ ಕರೆಕ್ಟಾಗಿ ಅದನ್ನ ಬೌಂಡ್ರಿ ಫಿಕ್ಸ್ ಮಾಡ್ಕೊಡ್ತೀವಿ. ಈಗ ನಾವು ಗರಿಷ್ಠ ಒಂದ್ ಎಕರೆ, ಆದ್ರೆ ಕಮ್ಮಿ ಅಂದ್ರೆ ಹತ್ತು ಗುಂಟೆ, ಅದಕ್ಕಿಂತ ಕಮ್ಮಿ ಕೊಟ್ಟಿಲ್ಲ. ನಿಮ್ಗೆ ಅಲ್ಲಿ ಗೊತ್ತಿದೆ, ಇವತ್ತು ಇಂಜಿನಿಯರಿಂಗ್ ಕಾಲೇಜ್ ಬಿಲ್ಡಿಂಗ್ ಬರ್ತಾ ಇರೋದ್ರಿಂದ ಆ ಸುತ್ತಲೂ ಭೂಮಿ ಬೆಲೆ ಏನಾಗಿದೆ ಅಂತ ನಿಮ್ಗೆ ಗೊತ್ತಿದೆ. ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಮೂವತ್ತು ಕುಂಟೆ ಅಥವಾ ಮೂವತ್ತ್ ಮೂರು ಕುಂಟೆ ಅದ್ರ ಬೆಲೆ ಎಷ್ಟು ಅಂತ ಮೇಷ್ಟ್ರಿಗೆ ಬಹುಶಃ ಗೊತ್ತಿಲ್ಲ, ಮಂಜು ಗೊತ್ತಿರ್ಬೋದು, ಗೊತ್ತೇನಪ್ಪ? ಅದರಿಂದ ಇವತ್ತು ಇಷ್ಟು ಬೆಲೆ ಬಾಳ್ತಕ್ಕಂಥ ಜಾಗ. ಮತ್ತೆ ಪಾಪ ಯಾರೋ ಮೊನ್ನೆ ಟೀಕೆ ಮಾಡ್ತಾ ಇದ್ರು, ಎಲ್ಲ ಹೇಳಿದ್ ನೋಡ ಚುನಾವಣೆ ಸಂದರ್ಭದಲ್ಲಿ ಪಾಪ ಏನೋ ಒಬ್ಬೊಬ್ರು ಒಂದೊಂದು ಹೇಳ್ತಾ ಇರ್ತಾರೆ, ಅಲ್ಲಿ ಹೋಗ್ಬೇಕು, ಆ ಪೂಜೆ ಮಾಡ್ಬೇಕು, ಇನ್ನೊಂದು ಮಾಡ್ಬೇಕು ಅಂತ. ಅವರು ನನಗೋಸ್ಕರ ನಾನು ಗೆಲ್ಬೇಕು ಅಂತ ಪಾಪ ಅವ್ರು ಮಾಡದೇ ಇರುವಂತ ಪೂಜೆಗಳಿಲ್ಲ. ಪಾಪ ನನಗ ನಾನ್ ಮಾಡ್ಲಿಲ್ಲ, ಆದ್ರೆ ಅವ್ರು ನನಗೋಸ್ಕರ ಮಾಡ್ತಾರೆ. ಆ ರೀತಿಯಾದಂತ ಮನುಷ್ಯರು ಇವತ್ತು ಈ ಸಮಾಜದಲ್ಲಿ ತಾವಿದ್ದೀರಾ ಅಂತಕ್ಕಂಥದ್ದನ್ನ ನೆನಪು ಮಾಡ್ತಾ ಇದ್ದೀವಿ. ಇವತ್ತು ಅವ್ರು ನಮ್ಮ ಜೊತೆ ಇಲ್ಲ, ಅವರ ನೆನಪುಗಳಿದಾವೆ.
ಇವರೆಲ್ಲರೂ ನಮಗೆ ಒತ್ತಾಯ ಆಗ್ತಾ ಇದ್ರು, ಸರ್ ಮಾವಳಿಕೆ ಮನ್ನ ಜಾಗ ಏನು ಸರ್, ಮಾವಳಿಕೆ ಮನ್ನ ಜಾಗ ಏನು ಸರ್ ಅಂತೇಳಿ. ಅದರಿಂದ ಇವತ್ತು ನನಗೆ ಎಲ್ಲರೂ ಈಗ ಮುನಿಯಪ್ಪ ಅವರು, ಮುನಿಯಪ್ಪನವರು ನಮ್ಮ ಮೇಷ್ಟ್ರು, ಅವರು ಅವ್ರ ಮನೆಯವರು ಎಕ್ಸ್ ಕೌನ್ಸಿಲರು, ರತ್ನಾಕ್ ಅವರು ಎಕ್ಸ್ ಕೌನ್ಸಿಲರ್, ಅವಕಾಶ ಮಾಡಿಕೊಟ್ಟಿದ್ದೀವಿ. ಯಾರ್ಯಾರು ನಮ್ಮ ತಾತ ಅವ್ರ ಜೊತೆ ನಮ್ಮ ಕುಟುಂಬದ ಜೊತೆ ಗುರುತಿಸ್ಕೊಂಡಿದ್ದಾರೆ ಅವ್ರಿಗೆಲ್ರಿಗೂ ನಾವು ಒಂದಲ್ಲ ಒಂದು ರೀತಿಯಲ್ಲಿ ರಾಜಕಾರಣದಲ್ಲಿ ಅವಕಾಶಗಳನ್ನ ಕಲ್ಪಿಸ್ಕೊಡುವಂತ ಕೆಲಸವನ್ನ ಮಾಡಿದ್ದೇವೆ. ಇದು ಚಿಂತಾಮಣಿಯಲ್ಲಿ ನಮ್ಮ ಕುಟುಂಬದ ಮೇಲೆ ಯಾಕೆ ಜನ ಅಭಿಮಾನ ಇಟ್ಕೊಂಡಿದ್ದಾರೆ ಅಂದ್ರೆ ಇದೊಂದೇ ಕಾರಣ. ನಾವ್ ಯಾವತ್ತೂ ಜಾತಿಯ ಹೆಸರಲ್ಲಿ ನಾವ್ ಯಾವತ್ತೂ ರಾಜಕಾರಣ ಮಾಡಿದವರಲ್ಲ. ನಾವು ಎಲ್ಲ ಜಾತಿ ವರ್ಗದ ಜನರು ಯಾರು ಇವತ್ತು ನಮ್ಮ ಜೊತೆ ರಾಜಕೀಯವಾಗಿ ನಮ್ಮ ಬೆಂಬಲವಾಗಿ ನಿಂತು ನಮ್ಮ ಜೊತೆ ಇದ್ದಾರೆ ಅವರೆಲ್ಲರಿಗೂ ರಾಜಕಾರಣದಲ್ಲಿ ಅವಕಾಶ ಬಂದಾಗೆಲ್ಲ ನಾವು ಅಧಿಕಾರವನ್ನ ಕೊಟ್ಟಿರ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಮತ್ತೊಬ್ಬ ವ್ಯಕ್ತಿ ನಮ್ಮ ಕುಟುಂಬಕ್ಕೆ ಬಹಳ, ನಮ್ಮ ಎಕ್ಸ್ ಪ್ರೆಸಿಡೆಂಟ್ ನಂಜುಂಡಪ್ಪನವರು, ನಂಜುಂಡಪ್ಪ ಅವರು ಸಹ ಇವತ್ತು ನಮ್ಮ ಜೊತೆ ಇಲ್ಲ. ಅವರು ಸಹ ಬಹಳಷ್ಟು ಏನು ಎಂಥ ಸಂದರ್ಭದಲ್ಲೂ ಅವರು ನಮ್ಮನ್ನ ಬಿಟ್ಟೋಗಿಲ್ಲ. ನಮಗಾಗಿ ಅವರು ಏನ್ ಮಾಡೋದಕ್ಕೂ ರೆಡಿ ಇರ್ತಾ ಇದ್ರು. ನಂಜುಂಡಪ್ಪನವರು ಏನ್ ಬೇಕಾದ್ರೂ ಮಾಡೋಕ್ಕೆ ರೆಡಿ ಇರ್ತಾ ಇದ್ರು. ಆ ರೀತಿಯಾಗಿ ಇವತ್ತು ನಮ್ಮ ಜೊತೆ ನಿಮ್ಮ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥ ನಾಯಕರು ಇವತ್ತು ನಮ್ಮ ಜೊತೆ ಅದೇ ನಿಷ್ಠೆ ಪ್ರಾಮಾಣಿಕತೆಯಿಂದ ಇವತ್ತು ಇದ್ದಾರೆ. ಬಹಳಷ್ಟು ಜನ ಈಗಲೂ ಇದ್ದಾರೆ, ಎಲ್ಲ ಅಂತ ನಾನು ಹೇಳೋದಿಲ್ಲ. ಇವತ್ತು ನಾನು ಅವರ ಹೆಸರು ಯಾಕೆ ಹೇಳಿದೆ ಅಂದ್ರೆ ಅವ್ರು ಇವತ್ತು ನಮ್ಮ ಜೊತೆ ಇಲ್ಲ. ಅವರಿಬ್ಬರು ಆ ಕಾರಣದಿಂದ ಅವರ ಹೆಸರುಗಳನ್ನು ತಗೊಂಡೆ. ಇವತ್ತು ತಾವೆಲ್ಲರೂ ಬಹಳಷ್ಟು ಜನ ಇವತ್ತು ಬಹಳಷ್ಟು ಗ್ರಾಮಗಳಲ್ಲಿ ಎಲ್ಲ ಬಹುತೇಕ ನನ್ನ ಪ್ರಕಾರ ತೊಂಬತ್ತು ಪರ್ಸೆಂಟ್ ನಮ್ಮ ಜೊತೆಲೇ ಇದ್ದೇವೆ ಅಂತ ನಾನು ಭಾವಿಸ್ತೇನೆ. ತೊಂಬತ್ತು ಪರ್ಸೆಂಟು ಸಿದ್ದರಾಮಯ್ಯ ಸಾಹೇಬರು ಕಾಂಗ್ರೆಸ್ ಅಲ್ಲಿ ಇರ್ಲಿ ಇಲ್ಲ ಜನತಾದಳದಲ್ಲಿ ಇರ್ಲಿ, ಆದ್ರೆ ಚಿಂತಾಮಣಿಯಲ್ಲಿ ಮಾತ್ರ ಹಾಲು ಮತಸ್ಥರು ಕುರುಬ ಸಮುದಾಯದವರು ಅವತ್ತಿಂದಾನು ನಮ್ಮ ಜೊತೆಲೇ ಇರುವಂತದ್ದು ನಾವು ನೋಡಿರ್ತಕ್ಕಂಥ ವಿಚಾರ. ಇವೆಲ್ಲವನ್ನ ಗಮನದಲ್ಲಿಟ್ಕೊಂಡು ನಾನು ಎಲ್ಲರಿಗೂ ನ್ಯಾಯ ಒದಗಿಸ್ಕೊಡ್ಬೇಕು, ಎಲ್ಲಾ ಸಮುದಾಯದವ್ರಿಗೂ ಎಷ್ಟಾದ್ರೂ ಒಂದಷ್ಟು ಜಾಗ ಕೊಡ್ಲೇಬೇಕು ಅಂತಕ್ಕಂಥ ತೀರ್ಮಾನ ಮಾಡಿ ಆದೇಶಗಳನ್ನ ಮಾಡಿಸಿದೀವಿ. ಮುಂದೆ ಅದನ್ನ ಏನಾದ್ರೂ ಮಾಡಿ ಅಲ್ಲಿ ನೀವು ನೀವು ಎಲ್ಲರ ಕೈ ಸರ್ಕಾರದ ಹೆಸರಲ್ಲಿದೆ, ಒಂದಂತೂ ಸ್ಪಷ್ಟವಾಗಿ ಹೇಳ್ತೇನೆ, ಈಗ ಸರ್ಕಾರದ ಹೆಸರಲ್ಲಿ ಇರ್ತದೆ. ಆದ್ರೆ ನೀವು ಸರ್ಕಾರದಿಂದ ಅಥವಾ ನೀವು ಯಾರಾದ್ರೂ ದಾನ ಮಾಡಿ ಅಲ್ಲಿ ಮಾಡುವಂತದಕ್ಕೆ ಯಾವುದೂ ಅಭ್ಯಂತರ ಇಲ್ಲ. ಭೂಮಿ ಸರ್ಕಾರದ ಹೆಸರಿರ್ತದೆ, ಆದ್ರೆ ಸಮುದಾಯಕ್ಕೆ ಸೀಮಿತವಾಗಿ ಸರ್ಕಾರದ ಹೆಸರು ಇರ್ತದೆ, ಯಾರು ಅದನ್ನ ಬದಲಾಯಿಸಕ್ಕಾಗಲ್ಲ. ಒಂದು ಕೆ ನಾರಾಯಣ ಸ್ವಾಮಿ ನಿಮ್ಗೆ ಗೊತ್ತಿದೆ, ಈಗ ಏನ್ ಅಂಬೇಡ್ಕರ್ ಭವನ ಕಟ್ತಾ ಇದ್ದೀವಿ ಸರ್ಕಾರದ ಹೆಸರಲ್ಲಿದೆ, ವಾಲ್ಮೀಕಿ ಭವನ ಕಟ್ತಾ ಇದ್ದೀವಿ ಸರ್ಕಾರದ ಹೆಸರಲ್ಲಿದೆ, ಹೌದಲ್ವ ವೆಂಕಟೇಶ? ಏನಪ್ಪ? ಅದರಿಂದ ಸರ್ಕಾರದ ಹೆಸರಲ್ಲಿ ಇರ್ತದೆ, ಅಲ್ಲಿ ಏನು ಬೇರೆ ಚಟುವಟಿಕೆ ಮಾಡ್ಬೋದು, ಅವೆಲ್ಲ ಮಾಡುವಂಥದ್ದಕ್ಕೆ ಅವಕಾಶ ಇದೆ. ಅದರಿಂದ ತಾವೆಲ್ಲರೂ ನನಗೆ ಬೇರೆ ಕಾರ್ಯಕ್ರಮ.